ಒಂದಷ್ಟು ಅಂತೆ ಕಂತೆಗಳ ನಡುವೆಯೂ ಯುರೋಪ್ ಬದಲಿಗೆ ಥೈಲ್ಯಾಂಡ್ನತ್ತ ಫ್ಲೈಟ್ ಏರೋದಕ್ಕೆ ಸಜ್ಜಾಗಿದ್ದಾರೆ challenging star Darshan. Yes, Devil ಸಿನಿಮಾದ ಸಾಂಗ್ ಶೂಟ್ಗಾಗಿ ಫಾರಿನ್ಗೆ ಹೊರಟು ನಿಂತಿರೋ ಡಿ ಬಾಸ್ ಒಂದಲ್ಲ ಎರಡಲ್ಲ ಹತ್ತಾರು ಕಂಡೀಷನ್ಸ್. ಹತ್ತು ದಿನಕ್ಕಾಗಿ ಟಫ್ ಕಂಡೀಷನ್ಸ್ ಹಾಕಿದ್ದು ಯಾರು, ಏನು ಆ ಕಂಡೀಷನ್ಸ್ ಅಂತೀರಾ? Just watch.
ಥಾಯ್ಲೆಂಡ್ನತ್ತ devil D boss, conditions apply. Europe cancel, ಥಾಯ್ಲೆಂಡ್ಗೆ green signal. ಹತ್ತು ದಿನಕ್ಕೆ ಹತ್ತಾರು conditions, strict law and order. ಐದು ದಿನ ಡೆವಿಲ್ ಸಾಂಗ್ ಶೂಟ್, ಐದು ದಿನ ಮೋಜು ಮಸ್ತಿ. ದರ್ಶನ್ ಮಾಡಿದ ಆ ಒಂದು ಎಡವಟ್ಟಿನಿಂದ ಆಲ್ಮೋಸ್ಟ್ ಆಲ್ ಅವರಿಗೆ ನರಕದ ದರ್ಶನ ಆಗ್ಬಿಟ್ಟಿದೆ. ಆದ್ರೂ ಕುಗ್ಗದ ಡಿ ಬಾಸ್ ದಚ್ಚು ಮತ್ತೆ ಪುಟಿದೇಳುವ ಧಾವಂತದಲ್ಲಿದ್ದಾರೆ. ಸಿನಿಮಾ, ಫ್ಯಾಮಿಲಿ, ಫ್ರೆಂಡ್ಸ್ ಹಾಗೂ ತಾನು ಇಷ್ಟಪಡುವ ಮೂಕ ಪ್ರಾಣಿಗಳು ಹಾಗೂ ಪಕ್ಷಿಗಳೇ ಜೀವನ ಆಗ್ಬಿಟ್ಟಿವೆ. ಈ ನಡುವೆ ಹತ್ತಾರು ವಿಘ್ನಗಳ ನಡುವೆಯೂ ಪ್ರಯಾಸದಿಂದ ಕೊನೆಯ ಹಂತಕ್ಕೆ ಬಂದು ನಿಂತಿದೆ devil cinema. S, song ಶೂಟ್ಗಾಗಿ ವಿದೇಶಕ್ಕೆ ತೆರಳಬೇಕಿದ್ದ ಡೆವಿಲ್ ಸಿನಿಮಾ ತಂಡ ದರ್ಶನ್ಗೆ ಕಾನೂನು ಕಂಟಕ ಇರೋದ್ರಿಂದ ಕೋರ್ಟ್ನಿಂದ ಸ್ಪೆಷಲ್ ಪರ್ಮಿಷನ್ ಪಡೆದಿತ್ತು. ಒಂದಷ್ಟು ಖಡಕ್ ಕಂಡೀಷನ್ಸ್ ಮೇಲೆ ದರ್ಶನ್ಗೆ ಫಾರಿನ್ಗೆ ತೆರಳಲು ಅವಕಾಶ ನೀಡಿತ್ತು ಕೋರ್ಟ್. ಯುರೋಪ್ ಹಾಗೂ ಬ್ಯಾಂಕಾಕ್ಗೆ ತೆರಳಲು ಇಪ್ಪತ್ತೈದರಿಂದ ಒಂದು ತಿಂಗಳ ಕಾಲ ಕೋರ್ಟ್ ಅನುಮತಿ ಪಡೆದಿದ್ದ ಟೀಮ್ ಡೆವಿಲ್ ಹತ್ತು ದಿನಕ್ಕೆ ಆ ಟೂರ್ನ ಸೀಮಿತಗೊಳಿಸಿದೆ.
ಬೆವರ ಹನಿಲಿ ಬೆಳೆದ ಬಂಡೆಗಲ್ಲು, ಇವನು ನಡೆವ ದಾರಿ ಮೈಲಿಗಲ್ಲು, ಇವನ ಎದುರು ಯಾರು ಹೋಗಬ್ಯಾಡಿ, ಹಿಂದೆ ಐತೆ ಸೈನ್ಯವು.
ಎಸ್, ಮೊದಲಿಗೆ ಸ್ವಿಟ್ಜರ್ಲೆಂಡ್ಗೆ ತೆರಳಲು ವೀಸಾಗೆ ಅಪ್ಲೈ ಮಾಡಿತ್ತು ಟೀಮ್. ನಟ ದರ್ಶನ್ ಮೇಲೆ ಕೊಲೆ ಆರೋಪ ಇರೋದ್ರಿಂದ ವೀಸಾ ನೀಡಲು ನಿರಾಕರಿಸಿದೆ ಸ್ವಿಟ್ಜರ್ಲೆಂಡ್. ಸೊ ಸ್ವಿಟ್ಜರ್ಲೆಂಡ್ ಬದಲಿಗೆ ಥಾಯ್ಲ್ಯಾಂಡ್ ತೆರಳಲು ನಿರ್ಧರಿಸಿದ್ದು, ಇದೇ ಜುಲೈ ಹದಿನಾಲ್ಕರಂದು ಥಾಯ್ಲ್ಯಾಂಡ್ ಫ್ಲೈಟ್ ಏರ್ತಾ ಇದ್ದಾರೆ ದಾಸ ದರ್ಶನ್ ಹಾಗೂ ಟೀಮ್ ಡೆವಿಲ್.
ಕೇಳಿ ಪಡೆದಿದ್ದಲ್ಲ, ಸುಮ್ನೆ ಬಂದಿದ್ದಲ್ಲ, ಯಾರೋ ಕೊಟ್ಟಿದ್ದಲ್ಲ, ಯಾರೋ ಬಿಟ್ಟಿದ್ದಲ್ಲ, ಹಂಗೆ ಗೆದ್ದಿದ್ದಲ್ಲ, ಹಂಗು ಕೇಳೇ ಇಲ್ಲ, ಮಾತಲ್ಲಿ ಹೇಳೋದಲ್ಲ, ಹಗುರ ಅಲ್ವೇ ಅಲ್ಲ.
ಥಾಯ್ಲೆಂಡ್ ಪ್ರವಾಸ ಜಸ್ಟ್ ಹತ್ತು ದಿನ ಅಷ್ಟೇ. ಅದರಲ್ಲೂ ಐದು ದಿನಗಳ ಕಾಲ ನಟಿ ರಚನಾ ರೈ ಜೊತೆ ದರ್ಶನ್ ಡುಯೆಟ್ ಸಾಂಗ್ ಚಿತ್ರಿಸಲಿದೆ. ಅದಾದ ಬಳಿಕ ಐದು ದಿನಗಳ ಕಾಲ ರೆಸ್ಟ್ ಪಡೆದು ಜುಲೈ ಇಪ್ಪತ್ನಾಲ್ಕರಂದೇ ವಾಪಸ್ ಆಗಲಿದೆಯಂತೆ ಚಿತ್ರತಂಡ. ಅಂದ ಹಾಗೆ ದರ್ಶನ್ ವಿದೇಶ ಪ್ರಯಾಣ ಅಷ್ಟು ಸುಲಭವಾಗಿಲ್ಲ. ಕೋರ್ಟ್ನಲ್ಲಿ ಒಪ್ಪಿ ಕರೆದೊಯ್ತಾ ಇರೋ ನಿರ್ಮಾಣ ಸಂಸ್ಥೆಗೆ ಹತ್ತಾರು ಸ್ಟ್ರಿಕ್ಟ್ ಕಂಡೀಷನ್ಸ್ ಹಾಕಿದೆ ಕೋರ್ಟ್. ಕೋರ್ಟ್ನಿಂದ ಟೀಮ್ ಡೆವಿಲ್ಗೆ ಖಡಕ್ ಕಂಡೀಷನ್ಸ್. ಕಂಡೀಷನ್ ನಂಬರ್ ಒನ್, ಆರೋಪಿ ದರ್ಶನ್ ಆರೋಗ್ಯದ ಬಗ್ಗೆ ನಿರ್ಮಾಣ ಸಂಸ್ಥೆ ಕಾಳಜಿ ವಹಿಸಬೇಕು. ಕಂಡೀಷನ್ ನಂಬರ್ ಟೂ, ಶೂಟಿಂಗ್ ವೇಳೆ ದರ್ಶನ್ ದೇಹಕ್ಕೆ ಯಾವುದೇ ಹಾನಿಯಾಗಬಾರದು. ನಂಬರ್ ತ್ರೀ, ನಿಗದಿತ ವೀಸಾದಂತೆ ಹತ್ತು ದಿನದಲ್ಲಿ ವಾಪಸ್ ಆಗಬೇಕು. ನಂಬರ್ ಫೋರ್, ಹತ್ಯೆ ಪ್ರಕರಣದ ಸಾಕ್ಷಿ ನಾಶಕ್ಕೆ ರೂಪುರೇಷೆ ಸಿದ್ಧಪಡಿಸುವಂತಿಲ್ಲ. ನಂಬರ್ ಫೈವ್, ಆರೋಪಿಯನ್ನ ಭದ್ರವಾಗಿ ವಾಪಸ್ ಕರೆತರಬೇಕು. ನಂಬರ್ ಸಿಕ್ಸ್, ಶೂಟಿಂಗ್ ವೇಳೆ ಆರೋಪಿ ಯಾರೊಟ್ಟಿಗೂ ಜಗಳ ಮಾಡಿಕೊಳ್ಳುವಂತಿಲ್ಲ. ನಂಬರ್ ಸೆವೆನ್, ಆರೋಪಿಯ ಕಂಪ್ಲೀಟ್ ಜವಾಬ್ದಾರಿ ನಿರ್ಮಾಣ ಸಂಸ್ಥೆಯದ್ದು. ನಂಬರ್ ಏಟ್, ಮುಂದಿನ ವಿಚಾರಣೆಗೆ ತಪ್ಪದೆ ಹಾಜರಾಗತಕ್ಕದ್ದು. ನಂಬರ್ ನೈನ್, ವಿದೇಶಕ್ಕೆ ತೆರಳಲು ಬಾಂಡ್ ಹಾಗೂ ನಿರ್ಮಾಣ ಸಂಸ್ಥೆಯಿಂದ surety. Condition number ten, court ಷರತ್ತುಗಳನ್ನ ಮೀರಿದ್ರೆ ಕಾನೂನು ಉಲ್ಲಂಘನೆ ಆಗಲಿದೆ. ನೋಡಿದ್ರಲ್ಲ, ಇವೆಲ್ಲ ಷರತ್ತುಗಳಿಗೆ ಒಪ್ಪಿಯೇ ನಿರ್ದೇಶಕ ಕಮ್ ನಿರ್ಮಾಪಕ ಪ್ರಕಾಶ್ ವೀರ್ ದರ್ಶನ್ ರನ್ನ ಥಾಯ್ಲೆಂಡ್ಗೆ ಕರೆದೊಯ್ಯೋದಕ್ಕೆ ಸಜ್ಜಾಗಿದ್ದಾರೆ. ಅದೇನೇ ಇರ್ಲಿ, ಕೆಟ್ಟ ಮೇಲೆ ಬುದ್ಧಿ ಬರಲೇಬೇಕು ಅನ್ನೋ ಮಾತಿದೆ. ಅದರಂತೆ ಬದಲಾಗಿರೋ ದರ್ಶನ್ಗೆ ಡೆವಿಲ್ ಸಿನಿಮಾದಿಂದ ಒಳಿತಾಗಬೇಕು, ಚಿತ್ರತಂಡಕ್ಕೂ ಜಾಸ್ತಿ ಶುಭವಾಗಬೇಕು. Veeraganahalli Lakshminarayan, film bureau head, guarantee.